ಶ್ರೀ ಸ್ವಾಮಿ ಸಮರ್ಥ. ಶ್ರೀ Akkalkot Shree swami samarth seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ಮತ್ತು ಸ್ವಾಮಿ ಮಹಾರಾಜರು ನಿಮ್ಮೆಲ್ಲ ಒಳ್ಳೆಯ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡಲಿ ಅನ್ಕೋತ ಇವತ್ತಿನ ಒಂದು ಸ್ವಾಮಿ ಸೇವೆನ ಸ್ಟಾರ್ಟ್ ಮಾಡ್ಕೊಂಡೆನು. ಇವತ್ತು ನೋಡ್ರಿ, ಸ್ವಾಮಿ ಮಹಾರಾಜರ ಸೇವೆದಾಗ ಆಷಾಢ ಏಕಾದಶಿ ಅಥವಾ ದೇವದಶ ಏಕಾದಶಿ ಅಥವಾ ಮಹಾ ಏಕಾದಶಿ ಅಥವಾ ಈ 17 ತಾರೀಕು ಬರುವಂಥ ಜುಲೈ 17 ತಾರೀಕು ಬರುವಂಥ ಒಂದು ಆಷಾಢ ಏಕಾದಶಿ ದಿನ ಮಾಡುವಂಥ ಒಂದು ಸಣ್ಣ ಸೇವೆಗಳನ್ನ ನಿಮ್ಮ ಜೊತೆ ನಾವು ಇವತ್ತು ಶೇರ್ ಮಾಡ್ಕೋತೇನೆ. ಈ ಆಷಾಢ ಏಕಾದಶಿ ಅಂದ್ರೆ ಪ್ರತಿಯೊಬ್ಬರು ಈ ಆಷಾಢ ಏಕಾದಶಿಯ ಒಂದು ಮಹತ್ವ ಐತಿ. ಇದಕ್ಕೆ ಈ ಮಾಡುವಂಥ ಏಕಾದಶಿ ಏನೈತಲ್ಲ, ನಾವು ಪ್ರತಿ ತಿಂಗಳು ಬರುವಂಥ ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷದಲ್ಲಿ ಬರುವಂಥ ಎರಡೂ ಏಕಾದಶಿಯನ್ನು ಮಾಡೋಕ್ಕಾಗೋದಿಲ್ಲ ಅಂದ್ರೆ ಈ ಆಷಾಢ ಏಕಾದಶಿಯನ್ನು ಮಾಡಿದಂದ್ರೆ ನಾವು ಆ ವರ್ಷ ಪೂರ್ತಿ ಬರುವಂಥ ಎಲ್ಲ ಏಕಾದಶಿಗಳ ಸಂಪೂರ್ಣ ಫಲ ನಮಗೆ ಸಿಗ್ತೈತಿ. ಹಾಗಾಗಿ ಈ ಆಷಾಢ ಏಕಾದಶಿ ದಿವಸ ನಾವು ಅನೇಕ ಲಕ್ಷಾಂತರ ಜನ ಭಕ್ತರ ಪಂಢರಪುರಕ್ಕೆ ಹೋಗಿ ಅಲ್ಲಿ ಒಂದು ಏಕಾದಶಿಯನ್ನು ಆಚರಣೆ ಮಾಡು ವಿಠ್ಠಲರಾಯನ ದರ್ಶನ ತಗುವಂಥ ಪದ್ಧತಿ ಕೂಡ ಐತಿ. ಆದ್ರೆ ನಮಗೆಲ್ಲರಿಗೂ ಅಲ್ಲಿ ವಾರಿಗೆ ಹೋಗುವಂಥ ಅಥವಾ ಆ ಒಂದು ಭಾಗ್ಯ ಇಲ್ಲಾದರೂ ಕೂಡ ನಾವು ಅಥವಾ ಅಲ್ಲಿ ಹೋಗೋಕ್ಕೆ ಸಾಧ್ಯ ಆಗದಿರ್ಲಿ ಕೂಡ ನಾವು ಮನ್ಯಾಗ ಯಾವ ರೀತಿ ಸೇವೆ ಮಾಡ್ಕೋಬೇಕನ್ನೋ ಒಂದು ಸಣ್ಣ ಮಾಹಿತಿ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು. ಮೊದಲನೇದಾಗಿ ಈ ಆಷಾಢ ಏಕಾದಶಿ ದಿವಸ ಭಗವಾನ್ ವಿಷ್ಣು ಏನಿದೆಲ್ಲ, ಮಹಾಲಕ್ಷ್ಮಿಯನ್ನು ವಿಷ್ಣು ಪ್ರಿಯ ಅಂತೇಳಿ ಗುರುತಿಸ್ತೇವೆ. ಮಹಾಲಕ್ಷ್ಮಿ ಎಲ್ಲಿರ್ತಾಳಂದ್ರೆ ಭಗವಾನ್ ವಿಷ್ಣುವಿನ ಸೇವೆ ಎಲ್ಲಾತೈತಿ. ಮಹಾಲಕ್ಷ್ಮಿಗೆ ತನ್ನ ಸೇವಾಕ್ಕಿಂತ ಭಗವಾನ್ ವಿಷ್ಣು ಸೇವೆ ಹೆಚ್ಚೇ ಪ್ರಿಯ ಆಗೈತಿ. ಹಾಗಾಗಿ ವಿಷ್ಣು ಮಹಾರಾಜರ ಸೇವೆ ಎಲ್ಲಿ ಆಗ್ತಿರ್ತೈತಿ, ಯಾವ ಮನೆಯಾದಾಗ ವಿಷ್ಣು ಮಹಾರಾಜರ ಸತ್ಯನಾರಾಯಣರ ಸೇವೆ ಆಗ್ತಿರ್ತೈತಿಲ್ಲ, ಅಲ್ಲಿ ಲಕ್ಷ್ಮೀ ಮಾತೆ ಯಾವತ್ತೂ ಆ ಮನೆಯನ್ನು ಬಿಟ್ಟು ಹೋಗಲ್ಲ. ಆಕೆ ನಾವು ಆಗಮನ ಮಾಡುವಂಥ ಅವಶ್ಯಕತೆ ಇಲ್ಲ, ಸದಾ ಅಲ್ಲೇ ಇರ್ತಾಳೆ. ಲಕ್ಷ್ಮೀ ಮಾತೆ ಅಂದ್ರೆ ಏನು, ಆ ಮನ್ಯಾಗ ಸಾಕಷ್ಟು ಹಣ ಇರೋದಿಲ್ಲ, ಆ ಮನ್ಯಾಗ ಸುಖ ಸಂತೋಷ ಆರೋಗ್ಯದಿಂದ ಇರುವಂಥ ಒಂದು ಮನೆ ವಾತಾವರಣ ಏನಿರ್ತೈತಿಲ್ಲ ಅಲ್ಲಿ ಲಕ್ಷ್ಮೀ ಮಾತೆ ನೆಲೆಸಿರ್ತಾಳೆ. ಹಾಗಾಗಿ ಈ ದಿನ ನಾವು ಯೋಗ ನಿದ್ರೆಗೆ ಅಂದ್ರೆ ವಿಷ್ಣು ಯೋಗ ನಿದ್ರೆಗೆ ಜಾರಿದ ಈ 4 ತಿಂಗಳದಾಗ ಯೋಗ ನಿದ್ರೆ ಈ ದಿನ ಆಗಿ ಮುಂದೆ 4 ತಿಂಗಳದಾಗ ಯಾವುದೇ ಒಂದು ಶುಭ ಕಾರ್ಯಗಳಾಗಲಿ ಮದುವೆ ಮುಂಜುಗಳನ್ನು ಮಾಡೋಲ್ಲ. ಯಾಕಂದ್ರೆ ವಿಷ್ಣು ಯೋಗ ನಿದ್ರೆದಾಗ ಇರ್ತಾ ದೇವ ಊಟಿ ಏಕಾದಶಿಗೆ ವಿಷ್ಣು ಯೋಗ ನಿದ್ರೆದಿಂದ ವಾಪಸ್ ಇದಾದರು. ಅದಾದ ಕೂಡಲೇ ಈ ಆಷಾಢ ಏಕಾದಶಿಗೆ ನಾವು ಏನೇನು ಸೇವಾ ಮಾಡಬೇಕಪ್ಪ ಅಂದ್ರೆ ಪ್ರತಿ ಸಲ ಆ ಏಕಾದಶಿಗೆ ನಾವು ಒಂದೊಂದು ಸೇವೆಯನ್ನು ಮಾಡ್ತಿರ್ತೇವೆ. ಅಥವಾ ನಾವು ನಮಗೆ ಎಷ್ಟು ಆಗ್ತೈತಿ ವಿಷ್ಣು ಸಹಸ್ರನಾಮಾವಳಿ, ವಿಷ್ಣು ಅಷ್ಟೋತ್ತರ ಶತನಾಮಾವಳಿಯನ್ನು ಪಠಣ ಮಾಡ್ತಿರ್ತೇವೆ. ಅದೇ ರೀತಿ ಈ ಆಷಾಢ ಏಕಾದಶಿ ಕೂಡ ನೋಡಿರಿ, ನಮ್ಮ ಮನ್ಯಾಗ ವಿಷ್ಣು ಭಗವಾನ್ ಫೋಟೋ ಇತ್ತು, ಸತ್ಯನಾರಾಯಣ ಫೋಟೋ ಇತ್ತು, ಶ್ರೀ ಪ್ರಭು ರಾಮಚಂದ್ರ ಫೋಟೋ ಇತ್ತು, ಅಥವಾ ಸ್ವಾಮಿ ಮಹಾರಾಜರ ಫೋಟೋ ಇತ್ತು, ಇಲ್ಲ ಪಂಢರಪುರ ವಿಠೋಬ ರುಕ್ಮಿಣಿ ಫೋಟೋ ಇದ್ರೂ ಭೀ ನಡ್ತೈತಿ. ಈ ಯಾವುದೇ ಫೋಟೋ ಇದ್ದರೂ ಕೂಡ ನಮ್ಮ ಮನ್ಯಾಗ ಆ ದಿನ ಆ ಸೇವೆನ ನಾವು ಸಮರ್ಪಣೆ ಮಾಡೋದು. ಇಲ್ಲಪ್ಪ ನಮ್ಮ ಮನ್ಯಾಗ ಯಾವುದೇ ಫೋಟೋ ಇಲ್ಲ, ಸ್ವಾಮಿ ಮಹಾರಾಜರ ಫೋಟೋ ಇತ್ತಂದ್ರೆ ಸ್ವಾಮಿ ಮಹಾರಾಜರ ಸಾಕ್ಷಾತ್ ರಾಮನು ನಾನೇ ಕೃಷ್ಣನು ನಾನೇ ಅಂತ ಅವ್ರು ಹೇಳಿದ ಮಾತುಗಳು ಕೂಡ ನಮಗೆಲ್ಲರಿಗೂ ಗೊತ್ತದ. ಹಾಗಾಗಿ ಸ್ವಾಮಿ ಮಹಾರಾಜರ ಎಲ್ಲರ ರೂಪ ಆಗಿರೋದ್ರಿಂದ ಬ್ರಹ್ಮಾಂಡ ನಾಯಕರಾಗಿರೋದ್ರಿಂದ ಕೂಡ ಆ ದಿನ ಕೂಡ ನಾವು ಸ್ವಾಮಿ ಮಹಾರಾಜರ ಮುಂದೆ ಈ ಸೇವೆಯನ್ನು ಸಮರ್ಪಣೆ ಮಾಡ್ಬೋದು. ಇನ್ನು ಸೇವೆ ಏನು ಮಾಡ್ಬೇಕಂದ್ರೆ ಏಕಾದಶಿ ದಿವಸ ಆಗಲಿ ರವಿವಾರ ದಿನ ನಾವು ತುಳಸಿಯನ್ನು ತಡೆ.
ತುಳಸಿ ಎಲೆಯನ್ನು ಹರಿಯಂಗಿಲ್ಲ. ಯಾಕಂದ್ರೆ ತುಳಸಿ ಎಲೆನ ಕಡಿಯಂಗಿಲ್ಲ. ಯಾಕಂದ್ರೆ ಆ ದಿವಸ ರವಿವಾರ ದಿವಸ ತುಳಸಿ ಮಾತೆ ನಿರ್ಜಲನೆ ಉಪವಾಸ ಇರ್ತೈತಿ. ಮತ್ತು ಏಕಾದಶಿ ದಿವಸ ನಾವು ತುಳಸಿ ಎಲೆ, ಅದಕ್ಕಾಗಿ ನಾಳೆ ಏಕಾದಶಿ ಐತೆ ಅಂದ್ರೆ ಇವತ್ತಿನ ನಂತರ ನಾವು ಏಕಾದಶಿ, ಇವತ್ತಿನ ನಂತರ ನಾವು ತುಳಸಿ ಎಲೆಗಳನ್ನು ನಮ್ಮ ಮನ್ಯಾಗ ತೆಗೆದಿಟ್ಕೋಬೇಕು. ಅಥವಾ ನೀವು ಅದೇ ದಿವಸ ಹೋಗಿ ವಾಪಸ್ ಅದೇ ದಿವಸ ಏಕಾದಶಿ ದಿವಸ ನೀವು ಕೊಂಡು ತೊಗೊಂಬರ್ತೀರ, ಅಥವಾ ನಿಮ್ಮ ಮಾರ್ಕೆಟ್ದಾಗ ಸಿಕ್ಕೊಂಡ್ರೆ ತುಳಸಿ ಎಲೆನ 1000 ತುಳಸಿ ಎಲೆ ಸಿಕ್ಕೊಂಡ್ರೆ ನಡ್ತೈತಿ. ಇಲ್ಲಪ್ಪ ನಮ್ಮ ಮತ್ತೆ ಕಷ್ಟ ಇಲ್ಲ, ಇಲ್ಲಾಂದ್ರೆ 11 ತಗೋರಿ, 21 ತಗೋರಿ, 51 ತಗೋರಿ, ಅಷ್ಟೂ ಆಗೋದಿಲ್ಲ ಅಂದ್ರೆ ಒಂದು ತುಳಸಿ ಎಲೆ ತೊಗೊಂಡ್ರೆ ನೀವು ಈ ಸೇವೆಯನ್ನು ಮಾಡೋದೈತಿ. ನೋಡ್ರಿ, ಯಾವಾಗ ನಾವು ಗುರುಚರಿತ್ರೆ ಪಾರಾಯಣವನ್ನು ಮಾಡ್ತೇವಲ್ಲ ಆವಾಗ ಸಾಯಂಕಾಲ ನಾವು ವಿಷ್ಣು ಸಹಸ್ರನಾಮವನ್ನು ಓದ್ತಿರ್ತೇವೆ. ಯಾಕಂದ್ರೆ ನಾವು ಬೆಳಗ್ಗೆ ಗುರುಚರಿತ್ರೆ ಪಾರಾಯಣ ಮಾಡೋದ್ನಾಗ ಆದಂಥ ತಪ್ಪುಗಳ ಒಂದು ಶ್ರಮ ಅಥವಾ ಆ ತಪ್ಪುಗಳು ಆಗಿದ್ದಂದ್ರೆ ಆ ತಪ್ಪುಗಳು ನಮ್ಮ ಕಡೆಯಿಂದ ಅದರಿಂದ ಯಾವುದೇ ದೋಷಗಳು ಅದರಿಂದ ಯಾವುದೇ ಪ್ರಭಾವ ನಮ್ಮ ಮ್ಯಾಗ ಆಗಬಾರ್ದು ಅಂತೇಳಿ ನಾವು ಸಾಯಂಕಾಲ ವಿಷ್ಣು ಸಹಸ್ರನಾಮವನ್ನು ಪಠಣ ಮಾಡ್ತಿರ್ತೇವೆ. ಹಾಗಾಗಿ ಇದೇ ರೀತಿ ಕೂಡ ಭಗವಾನ್ ಈ ಏಕಾದಶಿಗೂ ಕೂಡ ನಾವು ಭಗವಾನ್ ವಿಷ್ಣುವನ್ನು ಸೇವಾ ಮಾಡೋದು. ನೋಡಿರಿ, ಈ ಕಾರ್ಯಗಳು ಈ ಚಾತುರ್ಮಾಸ ಕೂಡ ಇದೇ ಈ ಆಷಾಢ ಏಕಾದಶಿದಿಂದ ಆರಂಭ ಆಗ್ತೈತೆ ಅಥವಾ ಈ ದಿನದಿಂದ ಆರಂಭ ಆಗ್ತೈತೆ. ಹಾಗಾಗಿ ಅನೇಕ ಸೇವೆಗಳನ್ನ, ಅನೇಕ ದೇವ ಕಾರ್ಯಗಳನ್ನ ನಾವು ಈ ದಿನ ಈ 4 ತಿಂಗಳು ಮಾಡೋದಿರ್ತೈತಿ. ಹಾಗಾಗಿ ಈ ದಿನ ಏನು ಮಾಡಬೇಕಪ್ಪ ಅಂದ್ರೆ ನಾವು ನಮ್ಮ ಮನ್ಯಾಗ ಎಷ್ಟಾದೈತೆ ಅಷ್ಟು ಸೇವೆ ಮಾಡಿರಿ, ಅಷ್ಟೇ ಮಾಡಿರಿ ಇಷ್ಟೇ ಮಾಡಿರಿ ಅಂತಿಲ್ಲ. ನಿಮಗೆ ವಿಷ್ಣು ಸಹಸ್ರನಾಮಾವಳಿ, ವಿಷ್ಣು ಸಹಸ್ರನಾಮಾವಳಿ ಬೇರೆ, ವಿಷ್ಣು ಸಹಸ್ರನಾಮ ಬೇರೆ. ವಿಷ್ಣು ಸಹಸ್ರನಾಮಾವಳಿದಾಗ 1000 ವಿಷ್ಣು ಅಂದರೆ ನಾಮಗಳಿದಾವೆ. ಅದನ್ನೆಲ್ಲ ಹೇಳ್ಕೊತ ನೀವು ಒಂದೊಂದು 1000 ತುಳಸಿ ಎಲೆ ಸಿಕ್ಕು ಅಂದ್ರೆ ಭಗವಾನ್ ವಿಷ್ಣು ಫೋಟೋ ಆಗಲಿ, ಮೂರ್ತಿ ಆಗಲಿ, ನಿಮ್ಮ ಮನ್ಯಾಗ ಯಾವ್ದು ನಾ ಹೇಳಿದಂಥ ಯಾವ್ಯಾವ ಫೋಟೋ ಅದ್ರಾಗ ಯಾವ್ದು ಒಂದಿದ್ರು ಆ ಫೋಟೋ ಮುಂದೆ ನೀವು ಈ ವಿಷ್ಣು ಸಹಸ್ರನಾಮಾವಳಿಯನ್ನು ಹೇಳಿ ಈ ಸೇವೆಯನ್ನು ಮಾಡೋದೈತಿ. ಇಲ್ಲಪ್ಪ ನಮ್ಮ ಮತ್ಯಾಕ ಒಂದೇ ತುಳಸಿ ಎಲೆ ಐತಂದ್ರೆ ಆ ಒಂದೇ ತುಳಸಿ ಎಲೆಯನ್ನು ಇಟ್ಕೊಂಡು ನೀವು ವಿಷ್ಣು ಸಹಸ್ರನಾಮಾವಳಿ ಸಂಪೂರ್ಣ 1000 ಏನು ಅವು ವಿಷ್ಣು ಸಹಸ್ರನಾಮಾವಳಿ ಇರ್ತಾವಲ್ಲ ಅದನ್ನೆಲ್ಲ ಪಾರಾಯಣ ಮಾಡಿ ಆ ತುಳಸಿ ಎಲೆನ ಭಗವಾನ್ ವಿಷ್ಣುಗೆ ನೀವು ಅರ್ಪಣೆ ಮಾಡೋದೈತಿ. 11 ಮಾಡಿರಿ, 21 ಮಾಡಿರಿ. ಇನ್ನು ಇದಾಗ್ದಿಲ್ಲ ಅಂದ್ರೆ ವಿಷ್ಣು ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಕೂಡ ನಿಮಗೆ ನಿಮ್ಮ ಅದಕ್ಕೆ ಈಗೆಲ್ಲ ಎಲ್ಲಿ ಸಿಗ್ಬೇಕಂತ ನೀವು ವಿಚಾರ ಮಾಡ್ತಿರ್ತೀರಿ. ನೋಡಿರಿ, ವೆಂಕಟೇಶ ಸೂತ್ರ ಯಾರ ಹತ್ಯಾಕ ಬುಕ್ ಐತ್ಲ ಕನ್ನಡ ಅವ್ರ ಹತ್ಯಾಕ ಪ್ರತಿಯೊಬ್ಬರ ಹತ್ತಕ್ಕೂ ವಿಷ್ಣು ಸಹಸ್ರನಾಮ, ವಿಷ್ಣು ಸಹಸ್ರನಾಮಾವಳಿ ಇರ್ತೈತಿ. ಅಥವಾ ನಾವು ಪ್ರತಿ ತಿಂಗಳು ಮಾಡುವಂಥ ಸತ್ಯನಾರಾಯಣ ಪೂಜಾ ಗ್ರಂಥ ಯಾರ ಕಡೆ ಐತ್ಲ ಕನ್ನಡ ಅವ್ರ ಕಡೆ ವಿಷ್ಣು ಅಷ್ಟೋತ್ತರ ಶತನಾಮಾವಳಿ ಐತೆ, 108 ವಿಷ್ಣು ನಾಮಾವಳಿಗಳಿದಾವೆ, ಅದನ್ನು ಕೂಡ ನೀವು ಮಾಡ್ಬೋದು. ಇಲ್ಲಪ್ಪ ಬೆಸ್ಟ್ ಒಂದು ಏನು ಮೆಥಡ್ ಅಂದ್ರೆ ನೀವು ಎಲ್ಲರ ಕಡೆ ಈಗ ಮೊಬೈಲ್ ಇರ್ತಾವೆ, ನೀವು ವಿಷ್ಣು ಸಹಸ್ರನಾಮಾವಳಿ PDF download ಮಾಡ್ಕೊಂಡು ಆ ದಿನ ನೀವು ಈ ಸೇವೆಯನ್ನು ಮಾಡ್ಬೋದು. ಇಷ್ಟು ಈಸಿ ಸೇವೆ ಐತ್ಲ, ಈ ಸೇವೆಯನ್ನು ಖಂಡಿತ ಮಾಡಿ ನೋಡಿರಿ. ನಿಮ್ಮ ಜೀವನದಾಗ ರಾಜಯೋಗ ಬರ್ತೈತಿ, ನಿಮ್ಮ ಜೀವನದಾಗ ಇರುವಂಥ ಕಷ್ಟಗಳು ದೂರ ಆತಾವೆ. ಎಲ್ಲಿ ವಿಷ್ಣು ಮಹಾರಾಜರ ಸೇವೆ ಆತೈತಿ ಇಲ್ಲ ಅಲ್ಲಿ ಲಕ್ಷ್ಮೀ ಮಾತೆ ಲಕ್ಷ್ಮೀ ಮಾತೆ ಅಂತೂ ಚಂಚಲ ಇರ್ತಾಳೆ, ಇವತ್ತು ಇರ್ತಾಳೆ ಅಂದ್ರೆ ನಾಳೆ ಇರೋಲ್ಲ, ಹಿಂಗೆ ಇರ್ತೈತಿ ನಮ್ಮ ಪರಿಸ್ಥಿತಿ ನಮಗೆ ಗೊತ್ತೈತಿ. ಹಾಗಾಗಿ ನಾವು ಎಷ್ಟಾತೈತಿ ಅಷ್ಟು ಈ ದಿನದಾಗ ಆಷಾಢ ಏಕಾದಶಿ ಸೇವೆ, ನೀವು ಒಂದು ವೇಳೆ ಉಪವಾಸ ಏಕಾದಶಿ ಮಾಡೋಕ್ಕಾಗ್ದಿಲ್ಲ ಅಂದ್ರೆ ನಡಿತೈತಿ, ಆದರೆ ಸೇವೆಯನ್ನು ಮಾಡಿ. ಇನ್ನೊಂದು ಆ ದಿನ ನೀವು ವಿಷ್ಣು ಸಹಸ್ರನಾಮ ಪಠನೆ ಮಾಡೋದು. ಯಾರ್ಯಾರ ವಿಷ್ಣು ಸಹಸ್ರನಾಮ ಗ್ರಂಥ ಐತ್ಲ, ಯಾರ್ಯಾರ ಗುರುಚರಿತ್ರೆ ಐತೆ ಅವ್ರ ಹತ್ರ ವಿಷ್ಣು ಸಹಸ್ರನಾಮ ಗ್ರಂಥ ಕೊಟ್ಟಿರ್ತಾರೆ. ಒಂದು ವೇಳೆ ನಿಮ್ಗೆ ಸಿಗ್ದಿಲ್ಲ ಅಂದರೆ ಯಾವುದೇ ಗ್ರಂಥದ ಅಂಗಡ್ಯಾಗ ಹೋಗಿ ಕೇಳ್ರಿ ವಿಷ್ಣು ಸಹಸ್ರನಾಮ ಗ್ರಂಥ ಸಿಗ್ತೈತಿ. ಆ ಗ್ರಂಥ ತಂದು ನೀವು ಪಠಣ ಮಾಡಿರಿ. ನಿಮ್ಗೆ ಯಾವುದೂ ಸಿಗದಿಲ್ಲ ಗ್ರಂಥಗಳು ಅಂದ್ರೆ ಮೊಬೈಲ್ದಾಗ ಹಚ್ಚಿ ಕೇಳಿರಿ. ಆ ಹಚ್ಚಿ ಕೇಳೋತ್ನಾಗ ಅದ್ರ ಪಠಣೆಯನ್ನು ಮಾಡಿರಿ. ಇನ್ನು ನಿಮ್ಗೆ ಇಷ್ಟೆಲ್ಲ ದೊಡ್ಡ ಸೇವೆ ಇದಾವು, 1,000 ಯಾವಾಗ ನಾಮಾವಳಿಯನ್ನು ಮಾಡಲಿ, ಇದೆಲ್ಲ ಆಗದಿಲ್ಲ ಅಂದ್ರೆ ವೆಂಕಟೇಶ ಸ್ತೋತ್ರದ ಪಠಣ ಮಾಡಿರಿ. 3 ಸಲ, 21 ಸಲ, ಎಷ್ಟು ಆತೈತಿ ಅಷ್ಟು. ವೆಂಕಟೇಶ ವಾಸುದೇವ ಪ್ರದ್ಯುಮ್ನ ವಿಕ್ರಮ, ಇದು 21 16 ಸಾಲದೈತಿ, ಈಸಿ ಐತಿ. ನೀವು ಇದನ್ನು ಕೂಡ 21 ಸಲ ಅಥವಾ 3 ಸಲ ಈ ಒಂದು ಸೇವೆಯನ್ನು ಮಾಡ್ಬೋದು. ಇದರೆಲ್ಲದ್ರೊಳಗೆ ನೀವು ತುಳಸಿ ಎಲೆಯನ್ನು ಅರ್ಪಣೆ ಮಾಡೋದೈತಿ. ಅದ್ರ ಜೊತೆಗೆ ನೀವು ಇದೆಲ್ಲ ಆಗಲಿಲ್ಲ ಅಂದ್ರೆ ವಿಷ್ಣು ಅಷ್ಟೋತ್ತರ ಶತನಾಮಾವಳಿ, ಇವ 108 ಹೆಸರುಗಳಿದಾವೆ. ಇದನ್ನು ಕೂಡ ನೀವು ಆ ದಿವಸ ಪಠಣ ಮಾಡೋದೈತಿ. ಇಷ್ಟು ಸೇವೆ ಮಾಡೋದೈತಿ ನೋಡಿ. ಭಗವಾನ್ ವಿಷ್ಣು ಸೇವೆಯನ್ನು ನಾವು ಯಾವಾಗ ಎಲ್ಲಿ ಮಾಡ್ತೀವಲ್ಲ ಅಲ್ಲಿ ಯಾವತ್ತೂ ಯಾವುದಕ್ಕೂ ಕೊರತೆ ಆಗೋಲ್ಲ, ಅಲ್ಲಿ ಯಾವತ್ತೂ ಯಾವುದಕ್ಕೂ ಕೊರತೆ ಆಗೋಲ್ಲ. ಹಾಗಾಗಿ ನಿಮ್ಮ ತಲೆಯಾಗ ಎಲ್ಲರೂ ಒಂದು ತಲೆಯಾಗ ಪ್ರಶ್ನೆ, ಈ ದಿನ ಇಷ್ಟು ಸೇವೆ ಮಾಡಿದ್ರೆ ನಮಗೆಲ್ಲ ಫಲಪ್ರಾಪ್ತಿ ನೋಡಿರಿ. ವಿಶಿಷ್ಟ ದಿನಗಳಲ್ಲಿ ಮಾಡಿದಂಥ ಸೇವೆಗೆ ಒಂದು ಫಲ ಅಥವಾ ಆ ಸೇವೆಗೆ ಒಂದು ಹೆಚ್ಚಿನ ಮಹತ್ವ ಇರ್ತೈತಿ. ಹಾಗಾಗಿ ನಾವು ವಿಶಿಷ್ಟ ದಿನಗಳಲ್ಲಿ ಮಾಡಿದಂಥ ಸೇವೆ ಫಲಪ್ರಾಪ್ತಿ ಖಂಡಿತ ನಮ್ಗೆ ಆಗ್ತಿರ್ತೈತಿ. ಯಾವುದೇ ರೂಪದಾಗಲಿ ದೇವರು ನಾವು ಮಾಡಿದಂಥ ಸೇವೆಯ ಪ್ರತಿಫಲವನ್ನು ನಮಗೆ ನೀಡ್ತೈತೆ. ನೀವು ನಿಸ್ವಾರ್ಥ ಭಕ್ತಿಯಿಂದ, ನಿಸ್ವಾರ್ಥ ಸೇವೆಯಿಂದ ಒಂದು ಮನಸ್ಸಿನಾಗ ಶ್ರದ್ಧೆ ಇಟ್ಟು ಭಕ್ತಿ ಇಟ್ಟು ನೀವು ಸೇವೆಯನ್ನು ಮಾಡಿರಿ, ವಿಶ್ವಾಸದಿಂದ ಮಾಡಿರಿ ಅಂದ್ರೆ ಖಂಡಿತ ನಿಮ್ಮೆಲ್ಲ ಕೋರಿಕೆಗಳು ಪೂರ್ಣ ಆಗ್ತಾವೆ. ಈ ಮಾಹಿತಿ ಇಷ್ಟ ಆಗಿರೋ ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡಿರಿ. ಒಂದು ವೇಳೆ ಯಾವುದೇ ಒಂದು ಅಡಚಣೆಗಳು ಇದ್ದು ಅಂದ್ರೆ ಅದು ಸೇವೆ ಮಾಡೋಕ್ಕಾಗ್ದಿಲ್ಲ ಅಂದ್ರೆ ನಿಮ್ಮ ಮನ್ಯಾನವ್ರು ಇದ್ದಾರ ಕಡೆ ಸೇವೆ ಮಾಡಿಸ್ರಿ, ಮತ್ತು ನೀವು ಕೂಡ ಸೇವೆಯನ್ನು ಮಾಡಿರಿ. ಇವತ್ತಿನ ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಅವ್ರಿಗೆ ಸಮರ್ಪಣೆ ಮಾಡ್ಕೊಂಡು ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋನ ಶೇರ್ ಮಾಡಿರಿ. ಶ್ರೀ ಸ್ವಾಮಿ ಸಮರ್ಥ.